ಪ್ರಿಯ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ Pujari stories YouTube channel. Yes ಹೌದು, ಇವತ್ತಿನ ವಿಡಿಯೋ ಡಾಕ್ಟರ್ rajkumar ಅವರ ಕುರಿತಾಗಿದೆ. ಎಸ್ ಹೌದು, ಡಾಕ್ಟರ್ rajkumar ಎಂದರೆ ದೇವರ ರೂಪ, ಅದ್ಭುತ ಹೃದಯವಂತಿಕೆ, ವಿಶಾಲವಾದ ವ್ಯಕ್ತಿತ್ವ, ಮಗುವಿನ ಮನಸ್ಸು, ಅಪಾರವಾದ ಜ್ಞಾನ. ತಮ್ಮ ಚಿತ್ರಗಳಲ್ಲಿ ನಟನೆಯ ವಿಚಾರಕ್ಕೆ ಬಂದರೆ ಅತ್ಯದ್ಭುತ ಅಭಿನಯ, ಸಂದರ್ಭಕ್ಕೆ ತಕ್ಕಂತೆ ಹಾವಭಾವ, ನಟನೆಯ ಶೈಲಿ, ಸಂಭಾಷಣೆಗೆ ತಕ್ಕಂತೆ ನಟನೆಯಲ್ಲಿ ಅಪ್ರತಿಮ ಅಭಿನಯ ಮತ್ತು ಹಲವಾರು ಚಿತ್ರಗಳಲ್ಲಿ ಅವರ ಹಾಡುಗಾರಿಕೆ, ಅಪ್ಪಾಜಿ ಅವರ ಧ್ವನಿಗೆ ಇಡೀ ದಕ್ಷಿಣ ಭಾರತವೇ ಖುಷಿಪಟ್ಟ ಕ್ಷಣ. ಹೀಗೆ ಹೇಳುತ್ತಾ ಹೋದರೆ ಅಣ್ಣವರ ಬಗ್ಗೆ ಪದಗಳೇ ಸಾಕಾಗಲ್ಲ. ಎಸ್ ಹೌದು, ಅಂತ ಅಪ್ರತಿಮ ವ್ಯಕ್ತಿತ್ವ ಡಾಕ್ಟರ್ rajkumar ಅವರದು. ಎಸ್ ವರನಟ ಡಾಕ್ಟರ್ rajkumar ಚಿತ್ರ ಪ್ರಪಂಚ ಕಂಡ ಅದ್ಭುತ ಪ್ರತಿಭೆ. ಎರಡ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮುತ್ತುರಾಜ್ ನಟಿಸಿ ಗೆದ್ದಿದ್ದರು. ಎಸ್ ಆಡು ಮುಟ್ಟದ ಸೊಪ್ಪಿಲ್ಲ, annavru ಮಾಡದೆ ಬಿಟ್ಟ ಪಾತ್ರಗಳಿಲ್ಲ. ರಾಜನಾಗಿ, ಕೂಲಿಯಾಗಿ, ಮಾಲಿಯಾಗಿ, ಪೊಲೀಸ್ ಆಫೀಸರ್ ಆಗಿ, ಕುರಿಗಾಹಿಯಾಗಿ, ಸಿಐಡಿ ಏಜೆಂಟ್ ಆಗಿ, ಕವಿಯಾಗಿ, ಸ್ವಾಮೀಜಿಯಾಗಿ, ಕೃಷ್ಣ, ರಾಮ ಹೀಗೆ ಎಲ್ಲ ತರಹದ ಪಾತ್ರಗಳಲ್ಲಿ annavru ನಟಿಸಿದರು. ಎಸ್ ಡಾಕ್ಟರ್ rajkumar ಅವರು ಇಂದು ನಮ್ಮೊಂದಿಗೆ ಇಲ್ಲದೇ ಇದ್ದರೂ ತಮ್ಮ ಸಿನಿಮಾಗಳು ಆದರ್ಶ ವ್ಯಕ್ತಿತ್ವದ ಮೂಲಕ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಬರೀ ನಟನಾಗಿ ಮಾತ್ರ ಇರದೆ ಎಲ್ಲರೊಳಗೆ ಒಬ್ಬರಾಗಿ ಕನ್ನಡ ನಾಡು ನುಡಿ ಜಲದ ವಿಚಾರ ಬಂದಾಗ ಮುಂದೆ ನಿಲ್ಲುತ್ತಿದ್ದರು. ಕನ್ನಡ ಅಂದರೆ ಡಾಕ್ಟರ್ rajkumar, ಡಾಕ್ಟರ್ rajkumar ಅಂದರೆ ಕನ್ನಡ. annavru ನಟಿಸಿದ ಬಹುತೇಕ ಸಿನಿಮಾಗಳು ಯಶಸ್ಸು ಗಳಿಸಿತ್ತು. ಎಸ್ ಡಾಕ್ಟರ್ rajkumar ಅವರು ಇಂದು ನಮ್ಮೊಂದಿಗೆ ಇಲ್ಲದೇ ಇದ್ದರೂ ತಮ್ಮ ಸಿನಿಮಾಗಳು ಆದರ್ಶ ವ್ಯಕ್ತಿತ್ವದ ಮೂಲಕ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಡಾಕ್ಟರ್ rajkumar ಅವರ ಸಿನಿಮಾ ಎಂದರೆ ಮನೆ ಮಂದಿಯೆಲ್ಲ ಕೂತು ನೋಡುತ್ತಿದ್ದ ಸದಭಿರುಚಿಯ ಚಿತ್ರಗಳಾಗಿರುತ್ತಿದ್ದವು. ಯಾವುದೇ ಅಶ್ಲೀಲ ಸನ್ನಿವೇಶಗಳಿಲ್ಲದೆ ಸಿಗರೇಟ್, ಮದ್ಯ ಸೇವನೆ ದೃಶ್ಯಗಳು ಇರುತ್ತಿರಲಿಲ್ಲ. ಒಂದೆರಡು ಸಿನಿಮಾಗಳಲ್ಲಿ annavru ಸಿಗರೇಟ್ ಸೇದದ್ದು ದೃಶ್ಯ ಇದೆ. ಆದರೆ ಬಳಿಕ ಅದನ್ನು ಡಾಕ್ಟರ್ rajkumar ಅವರು ಬಿಟ್ಟು ಬಿಟ್ಟರು. ವರದಪ್ಪ, parvatamma, ಚಿ ಉದಯಶಂಕರ್ ಈ ಮೂವರು annavru ನಟಿಸುತ್ತಿದ್ದ ಸಿನಿಮಾ ಕತೆ, ಚಿತ್ರಕತೆ, ಸಾಹಿತ್ಯ, ಸಂಭಾಷಣೆ ಎಲ್ಲವನ್ನು ನೋಡಿಕೊಳ್ಳುತ್ತಿದ್ದರು. ಹಾಗಾಗಿ ಉತ್ತಮ ಚಿತ್ರಗಳಲ್ಲಿ ಅವರು ನಟಿಸುವಂತಾಯಿತು. ಈ ಮೂರು ಜನ ಅಣ್ಣವರ ಚಿತ್ರ ಬದುಕಿಗೆ ಆಧಾರ ಸ್ತಂಭಗಳಾಗಿದ್ದರು. ಡಾಕ್ಟರ್ rajkumar ಅವರು ನಟಿಸುವ ಸಿನಿಮಾಗಳಲ್ಲಿ ಅಶ್ಲೀಲ ಸನ್ನಿವೇಶಗಳು ಮಾತ್ರವಲ್ಲ, ಅಶ್ಲೀಲ ಅಥವಾ ದ್ವಂದ್ವಾರ್ಥಕದ ಸಂಭಾಷಣೆ, ಸಾಹಿತ್ಯಕ್ಕೂ ಅವಕಾಶ ಇರಲಿಲ್ಲ. annavru ಸಿನಿಮಾಗಳು ಅಂದರೆ ಮನೆ ಮಂದಿಯೆಲ್ಲ ಕೂತು ನೋಡುವಂತ ಸಿನಿಮಾಗಳಾಗಿದ್ದವು. ಹಳ್ಳಿಯಿಂದ ಪಟ್ಟಣದವರೆಗೆ ಎಲ್ಲ ತರಹದ ಜನರನ್ನು ಡಾಕ್ಟರ್ rajkumar ಅವರ ಸಿನಿಮಾಗಳು ರಂಜಿಸುತ್ತಿದ್ದವು. ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಉತ್ತಮವಾದ ಪ್ರದರ್ಶನವನ್ನು ಕಾಣುತ್ತಿತ್ತು.
ಜೂಜು, ಕುಡಿತ, ಸಿಗರೆಟ್, ತಂಬಾಕು ಎಲ್ಲದರ ವಿರುದ್ಧ ಇದ್ದವರು ಡಾಕ್ಟರ್ rajkumar ಅವರು. ಸಾಧ್ಯವಾದಷ್ಟು ತಮ್ಮ ಪಾತ್ರಗಳಲ್ಲಿ, ಕಥೆಯಲ್ಲಿ ಅದೆಲ್ಲದರ ವಿರುದ್ಧ ಸಮಾಜಕ್ಕೆ ಸಂದೇಶ ಕೊಡುತ್ತಿದ್ದರು. ಬಾಂಡ್ ಶೈಲಿಯ ಸಿನಿಮಾಗಳನ್ನು ಮಾಡಿದಾಗ ಅದಕ್ಕೆ ತಕ್ಕಂತೆ ನಟಿಯರು ಸ್ವಿಮ್ ಸೂಟ್ ಧರಿಸುತ್ತಿದ್ದರು. ಡಾಕ್ಟರ್ rajkumar ಸಿಗರೆಟ್ ಸೇದುವಂತ ದೃಶ್ಯಗಳು ಇತ್ತು. ಬಳಿಕ ಅಂತ ಸಿನಿಮಾಗಳೇ ಬೇಡ ಎಂದು ಬಿಟ್ಟು ಬಿಡುವಂತಾಯಿತು ಡಾಕ್ಟರ್ rajkumar ಅವರು. ಡಾಕ್ಟರ್ rajkumar ಅವರು ತಮ್ಮ ಸಿನಿಮಾಗಳ ಕತೆ, ಸಂಭಾಷಣೆ, ಸಾಹಿತ್ಯದ ವಿಚಾರದಲ್ಲಿ ಡಾಕ್ಟರ್ rajkumar ಇಷ್ಟೆಲ್ಲ ಮುತುವರ್ಜಿ ವಹಿಸುತ್ತಿದ್ದರು. ತಮ್ಮ ಸಿನಿಮಾಗಳಿಂದ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಬಾರದು ಎಂದು ಭಾವಿಸುತ್ತಿದ್ದರು. ಆದರೂ annavru ಸಿನಿಮಾಗಳಲ್ಲಿ ಒಂದೆರಡು ಹಾಡುಗಳ ಬಗ್ಗೆ ಟೀಕೆಯ ಆಕ್ಷೇಪ ವ್ಯಕ್ತವಾಗಿತ್ತು. ಅದಕ್ಕೆ ಕಾರಣ ಈ ಹಾಡುಗಳಲ್ಲಿ ಇದ್ದ ದ್ವಂದ್ವಾರ್ಥಕ. ಎಸ್ ಕೆಲ ವರ್ಷಗಳ ಹಿಂದೆ ಕೆಲ ಸಿನಿಮಾಗಳಲ್ಲಿ double meaning dialogues, double meaning ಸಾಹಿತ್ಯದ ಹಾಡುಗಳಲ್ಲಿ ಬರುತ್ತಿದ್ದವು. ಎಸ್ ಹಂಸಲೇಖ ಬರೆದ ಒಂದೆರಡು ಹಾಡುಗಳ ಬಗ್ಗೆ ಕೂಡ ಇದೇ ರೀತಿಯ ಟೀಕೆ ಆರೋಪಗಳು ಕೇಳಿಬಂದಿತ್ತು. ಆದರೆ ಡಾಕ್ಟರ್ rajkumar ಚಿತ್ರಗಳಿಗೆ ಸ್ವತಃ ಚಿ ಉದಯಶಂಕರ್ ದ್ವಂದ್ವಾರ್ಥಕದ ಸಾಹಿತ್ಯ ಇರುವ ಹಾಡುಗಳನ್ನು ಬರೆದಿದ್ದರು. ಮೇಲ್ನೋಟಕ್ಕೆ ಅದು ಡಬಲ್ ಮೀನಿಂಗ್ ಎನ್ನಿಸದೇ ಇದ್ದರೂ ಕೆಲವರಿಗೆ ಆ ರೀತಿ ಭಾಸವಾಗಿದ್ದು ನಿಜ. ಆವತ್ತಿನ ಕಾಲಕ್ಕೆ ಪತ್ರಿಕೆಗಳಲ್ಲಿ ಈ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿತ್ತು. ಪ್ರೇಕ್ಷಕರಲ್ಲಿ ಕೂಡ ಈ ಬಗ್ಗೆ ಚರ್ಚೆ ನಡೆದಿತ್ತು. ಅಷ್ಟಕ್ಕೂ ಆ ಹಾಡುಗಳು ಯಾವುವು ಎಂಬುದನ್ನು ನಾವು ಇವಾಗ ನೋಡೋಣ. ಎಸ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಿಸ್ಟರ್ rajkumar ಎಂಬ ಸಿನಿಮಾ ತೆರೆಗೆ ಬಂದಿತ್ತು. ಬಿ ಎಸ್ ರಂಗ ನಿರ್ದೇಶನದ ಈ ಚಿತ್ರದಲ್ಲಿ ಡಾಕ್ಟರ್ rajkumar, ದ್ವಾರಕೀಶ್, ರಾಜಶ್ರೀ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದರು. ರಾಜೇಶ್ವರ ರಾವ್ ಸಂಗೀತದ ಚಿತ್ರದ ಹಾಡುಗಳಿಗೆ ಚಿ ಉದಯಶಂಕರ್ ಸಾಹಿತ್ಯ ಬರೆದಿದ್ದರು. ಚಿತ್ರಕ್ಕಾಗಿ ಬಳ್ಳಿಯೊಂದು ಬಳುಕುತ್ತಿದೆ ಎಂಬ ಹಾಡನ್ನು ಪಿ ಬಿ ಶ್ರೀನಿವಾಸ್ ಹಾಡಿದ್ದರು. ನಾಯಕಿ ಎರಡು ಕೊಡಗಳಲ್ಲಿ ನೀರು ತುಂಬಿಕೊಂಡು ಬರುವಾಗ ಆಕೆಯನ್ನು ಬಣ್ಣಿಸುತ್ತಾ ನಾಯಕ ಹಾಡುವ ಹಾಡಿದು. ಹಾಡಿನಲ್ಲಿ ತುಂಬಿದ ಕೊಡವೆರಡು, ಜೇನಿನ ತುಟಿಯೆರಡು, ಮನವನ್ನು ಕೆರಳಿಸುತ್ತದೆ, ತನುವನ್ನು ಸೆಳೆಯುತ್ತದೆ ಎಂದು ಬರುವ ಸಾಹಿತ್ಯದ ಬಗ್ಗೆ ಆಗ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದರು. ಪತ್ರಿಕೆಗಳಿಗೆ ಈ ಬಗ್ಗೆ ವಿಮರ್ಶಾತ್ಮಕ ಲೇಖನಗಳು ಬಂದಿತ್ತು. ಅದೇ ವರ್ಷ ದೇವರ ಮಕ್ಕಳು ಎಂಬ ಮತ್ತೊಂದು ಚಿತ್ರ ತೆರೆಗೆ ಬಂದಿತ್ತು. Why are ಸ್ವಾಮಿ ನಿರ್ದೇಶನದ ಚಿತ್ರವನ್ನು ಜಿ ಎನ್ ಲಕ್ಷ್ಮೀಪತಿ ನಿರ್ಮಾಣ ಮಾಡಿದ್ದರು. jayanti ಹಾಗೂ kalpana ನಾಯಕಿಯಾಗಿ ನಟಿಸಿದರು. ಜಿ ಕೆ ವೆಂಕಟೇಶ್ ಸಂಗೀತದ ಹಾಡುಗಳಿಗೆ ಚಿ ಉದಯಶಂಕರ್ ಸಾಹಿತ್ಯ ಪೋಣಿಸಿದರು. ಬೇಕೇನು ಸಾಮಾನು ನೋಡು ನೋಡು ಎಂದು ಶುರುವಾಗುವ ಹಾಡನ್ನು ಪಿ ಸುಶೀಲಾ ಅವರು ಹಾಡಿದ್ದರು. ಚಿತ್ರದಲ್ಲಿ ನಟಿ jayanti ಆಟದ ಸಾಮಾನು ಮಾರುವ ಹುಡುಗಿಯ ಪಾತ್ರದಲ್ಲಿ ನಟಿಸಿದರು. ಆಕೆಯ ಪಾತ್ರ ಪರಿಚಯಿಸುವ ಸನ್ನಿವೇಶದಲ್ಲಿ ಈ ಹಾಡು ಬರುತ್ತದೆ. ಬಂಡಿಯಲ್ಲಿ ಮಕ್ಕಳು ಆಡುವ ಆಟದ ಸಾಮಾನುಗಳನ್ನು ಮಾರುತ್ತಾ ಬೀದಿಗಳಲ್ಲಿ ಗೌರಿ ಹಾಡಿ ಕುಣಿಯುವ ಸನ್ನಿವೇಶದಲ್ಲಿ ಹಾಡನ್ನು ಕಟ್ಟಿಕೊಡಲಾಗಿತ್ತು. ಈ ಹಾಡು ಕೇಳಲು ಸಹಜವಾಗಿಯೇ ಇದ್ದರೂ ಅದನ್ನು ಚಿತ್ರೀಕರಿಸಿದ ಪರಿ Jayanti ಭಾವಾಭಿನಯ ನೋಡಿದರೆ ಡಬಲ್ ಮೀನಿಂಗ್ ಎನಿಸುವಂತಿತ್ತು. ಎಸ್. ಆಕಾಶವಾಣಿಯಲ್ಲಿ ಈ ಹಾಡನ್ನು ಪ್ರಸಾರ ಮಾಡಲು ಆಗ ಹಿಂದೇಟು ಹಾಕುತ್ತಿದ್ದರು ಎನ್ನುವ ಊಹಾಪೋಹ ಕೂಡ ಇತ್ತು. ಒಟ್ಟಾರೆ ದೇವರ ಮಕ್ಕಳು ಚಿತ್ರದ ಈ ಹಾಡು ಕೂಡ ದ್ವಂದ್ವಾರ್ಥದ ಕಾರಣಕ್ಕೆ ಆ ಕಾಲದಲ್ಲಿ ಬಹಳ ಸುದ್ದಿಯಾಗಿತ್ತು. ಡಾಕ್ಟರ್ rajkumar ಅವರ ಸಿನಿಮಾಗಳು ಅಂದರೆ ಬಹಳ ಸಭ್ಯ, ಪರ್ಫೆಕ್ಟ್ ಎನ್ನುವ ಸಮಯದಲ್ಲಿ ಇಂತಹದ್ದು ಸಿಕ್ಕಾಗ ಬೆಂಕಿ ಹಚ್ಚಿ ಕೆಲವರು ಬಿಸಿ ಕಾಯಿಸಿಕೊಳ್ಳುತ್ತಿದ್ದರು. ತ್ರಿಮೂರ್ತಿ parvatamma rajkumar ನಿರ್ಮಾಣದ ಮೊದಲ ಸಿನಿಮಾ. ಜಿ ಕೆ ವೆಂಕಟೇಶ್ ಚಿತ್ರಕ್ಕೆ ಸಂಗೀತ ನೀಡಿದರು. ಚಿ ಉದಯಶಂಕರ್ ಸಾಹಿತ್ಯ ಬರೆದಿದ್ದರು. ಡಾಕ್ಟರ್ rajkumar ಹಾಗೂ jayamala ಹೆಜ್ಜೆ ಹಾಕಿದ್ದ ಹಣ್ಣು ಮಾಗಿದೆ ಹಾಡು ಸದ್ದು ಮಾಡಿತ್ತು. ಈ ಹಾಡಿನ ಕೆಲ ಸಾಲುಗಳು ಕೂಡ ಅದೇ ರೀತಿ ದ್ವಂದ್ವಾರ್ಥಕದ ಕಾರಣಕ್ಕೆ ಚರ್ಚೆ ಹುಟ್ಟು ಹಾಕಿತ್ತು. ಡಾಕ್ಟರ್ rajkumar ಹಾಗೂ ಎಸ್ ಜಾನಕಿ ಈ ಹಾಡಿಗೆ ಧ್ವನಿಯಾಗಿದ್ದರು. ಕಲರ್ಫುಲ್ ಸೆಟ್ನಲ್ಲಿ ಈ ಹಾಡನ್ನು ಸೆರೆ ಹಿಡಿಯಲಾಗಿತ್ತು. ಅಂದ ಹಾಗೆ ದ್ವಂದ್ವಾರ್ಥದ ಕಾರಣಕ್ಕೆ ಸುದ್ದಿಯಾಗಿದ್ದ ಈ ಮೂರು ಹಾಡುಗಳಿಗೆ ಚಿ ಉದಯಶಂಕರ್ ಸಾಹಿತ್ಯ ಬರೆದಿದ್ದರು. ಈ ಬಗ್ಗೆ ಅವರನ್ನು ಒಮ್ಮೆ ಯಾರೋ ಕೇಳಿದಾಗ, ಅರೆ ಸಾಹಿತ್ಯದಲ್ಲಿ ಯಾವುದೇ ದ್ವಂದ್ವಾರ್ಥ ಇಲ್ಲ, ಕೇಳಿಸಿಕೊಳ್ಳುವವರ ಮನಸ್ಸಿನಲ್ಲಿ ಇರುವುದು ಅವರವರು ಹೇಗೆ ಅರ್ಥ ಮಾಡಿಕೊಳ್ಳುತ್ತಾರೋ ಹಾಗೆ ಅದು ಅನಿಸುತ್ತದೆ, ನನಗೇನು ದ್ವಂದ್ವಾರ್ಥ ಇದೆ ಅನ್ನಿಸಲಿಲ್ಲ ಎಂದಿದ್ದರಂತೆ ಚಿ ಉದಯಶಂಕರ್ ಅವರು. ಡಾಕ್ಟರ್ rajkumar ಅವರ ಯಶಸ್ಸನ್ನು ಸಹಿಸಲಾರದೆ ಕೆಲವರು ಇಂತಹ ವಿಚಾರಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಬೇಕಂತಲೇ ಇಂತಹ ಸೂಕ್ಷ್ಮ ವಿಚಾರಗಳನ್ನು ದೊಡ್ಡದು ಮಾಡಲು ಪ್ರಯತ್ನಿಸುತ್ತಿದ್ದರು. ಕೆಲವರು ಸುದ್ದಿ ಮಾಡುತ್ತಿದ್ದರು. ಪ್ರೇಕ್ಷಕರು ಮಾತ್ರ ಸಿನಿಮಾ ನೋಡಿ ಸುಮ್ಮನಾಗುತ್ತಿದ್ದರು. ಎಸ್ ಹೌದು, ಡಾಕ್ಟರ್ rajkumar ಅವರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಯಾವುದೇ ಒಂದು ಸಿನಿಮಾದಲ್ಲೂ ಸಹ ದ್ವಂದ್ವಾರ್ಥಕ ಪದಗಳು ಸೃಷ್ಟಿಯಾಗಿಲ್ಲ. ಎಸ್ ಹೌದು, ಇದು ಅಣ್ಣವರ ವ್ಯಕ್ತಿತ್ವದ ಬಗ್ಗೆ ಸಾರಿ ಸಾರಿ ಹೇಳುತ್ತದೆ. ಯಾವುದೇ ಕಾರಣಕ್ಕೂ ಡಬಲ್ ಮೀನಿಂಗ್ ಪದಗಳು ಬಳಸುವುದಿಲ್ಲ annavru. ಎಸ್ ಹೌದು, ಅದು ಸಿನಿಮಾಗಳಲ್ಲಾಗಲಿ ವೈಯಕ್ತಿಕ ಜೀವನದಲ್ಲಾಗಲಿ annavru ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದನ್ನು ಅವರನ್ನು ನೋಡಿ ಕಲಿಯಬೇಕು ನಾವೆಲ್ಲರೂ. ಎಸ್ ಹೌದು, ಇದು ಡಾಕ್ಟರ್ rajkumar ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.